ಬೈರೇಗೌಡರಿಗೆ ಹೇಳ್ತಕ್ಕಂಥದ್ದು ಹುಟ್ಟಿದ್ರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಹುಟ್ಟಿದ್ರ ವಯಸ್ಸೆಷ್ಟು ಅವರಿಗೆ?
ಬಿಜೆಪಿ ಬಿಜೆಪಿ ಆಡ್ ಕೊಟ್ಟಿದ್ರು
ಕುಮಾರಸ್ವಾಮಿ ಬಗ್ಗೆ, ದೇವೇಗೌಡರ ಬಗ್ಗೆ ಒಂದು ನಿಮಿಷ.
ಬಿಜೆಪಿ
ಬಿಜೆಪಿ ಬಗ್ಗೆ ಆಡ್ ಕೊಟ್ರಲ್ವ ಇವರು ಕಾಂಗ್ರೆಸ್ನವರು?
ನಿಮ್ಮ ಬಗ್ಗೆ ಆಡ್ ಕೊಟ್ಟಿದ್ರು.
ಯಾರು ಕೊಟ್ಟಿದ್ರು?
ಬಿಜೆಪಿ ಅವರು.
ಇರ್ಬೋದು. ನನ್ನ ಬಗ್ಗೆ ಬಿಜೆಪಿಯ ಪಕ್ಷ ಅಧಿಕಾರದಲ್ಲಿದ್ದಾಗ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹದಿಮೂರು ಎಂಬತ್ತೊಂಬತ್ತು ಸೀಟ್ ಇಟ್ಕೊಂಡು ಅಪೋಸಿಷನ್ ಗಿರಿ ಮಾಡಿದ್ರಲ್ಲ ಈಗಿನ ಮುಖ್ಯಮಂತ್ರಿಗಳು, ಯಾವುದಾದರೂ ಒಂದು ದಾಖಲೆಗಳ ಸಮೇತ ಆ ಸರ್ಕಾರದ ಅಕ್ರಮಗಳನ್ನು ಹೊರಗೆ ತಂದ್ರ? ಅವತ್ತಿನ ಸರ್ಕಾರದಲ್ಲಿ ಇದ್ದಂಥ ಅಕ್ರಮಗಳ ಬಗ್ಗೆ ನಾವು ಏನು ದಾಖಲೆ ಸಮೇತ ಇಟ್ಟು ಮಾಧ್ಯಮದ ಸ್ನೇಹಿತರು ಬೆಳಗ್ಗೆ ನಿದ್ದೆನೂ ಮಾಡದೆ ಕಾಯ್ತಾ ಇದ್ರೆ ಕುಮಾರಸ್ವಾಮಿ ಪ್ರೆಸ್ ಮೀಟ್ ಎಷ್ಟೊತ್ತಿಗೆ ಮಾಡ್ತಾನೆ ಅಂತೇಳಿ ಆ ರೀತಿ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಆ ಹೋರಾಟದ ಹಿನ್ನೆಲೆಯಲ್ಲಿ ಒಂದು ಕಲರ್ ಬುಕ್ಲೆಟ್ ಮಾಡಿಸಿದ್ರು ಬಿಜೆಪಿ ನಾಯಕರುಗಳಾಗ. ಇದು ಈಗ ಶುರುವಾಗಿರೋದಲ್ಲ. ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ, ದೇವೇಗೌಡರು ಅವರ ಜೊತೆಲೇ ಇದ್ದಾಗ ಅವರ ಮೇಲೆ C I D enquiry, Lokayukta enquiry ಅವತ್ತು ನಡೀತಾ ಅಲ್ಲಿಂದಲೇ ಪ್ರಾರಂಭ ಆಗಿದೆ ನಮ್ಮ ಕುಟುಂಬದ ಮೇಲೆ. ಇವತ್ತಲ್ಲ, ಯಾವ ಪಕ್ಷಗಳ ಸರ್ಕಾರಗಳು ಬಂದರೂ ನಮ್ಮ ಕುಟುಂಬದ ಮೇಲೆ ಈ ಗದಾ ಪ್ರಹಾರ ಮಾಡ್ಕೊಂಡೇ ಬಂದಿದ್ದಾರೆ. ಆದರೆ ನಾವು ಹೆದರ್ಕೊಂಡು ಅಧಿವೇಶನದಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗದೆ ಕದ್ದೋಡ್ ಬಂದಂತಾರೆ ಇವರು. ಇಲ್ಲಿ ಇವತ್ತು ಎಡಿಟೋರಿಯಲ್ ಇದೆ, ಎಡಿಟೋರಿಯಲ್ ಈ ಪತ್ರಿಕೆಯಲ್ಲಿ ಇದೆ, ಇಲ್ಲಿದೆ. ಏನ್ ಹೇಳ್ತಾರೆ ಎಡಿಟೋರಿಯಲ್? ಏನ್ ಹೇಳ್ತಾರೆ ಇಲ್ಲಿ? ಅದಿರ್ಲಿ. Congress government is wrong to hide behind rules. ಇಲ್ಲಿ ಯಾತಕ್ಕೆ ನೀವು ವಿಧಾನಸಭೆ ಕಲಾಪ ಚರ್ಚೆ ಮಾಡಿದೆ, ವಿಧಾನಮಂಡಲ ಚರ್ಚೆಗೆ ನಕಾರ, ಸಮರ್ಥನೀಯ ನಡೆಯಲ್ಲ, ಎಡಿಟೋರಿಯಲ್ ಇದು. ನಾನು ಪಾರದರ್ಶಕ, ಒಂದು ಕಪ್ಪು ಚುಕ್ಕೆ ಇಲ್ಲ ನನ್ನ ಮೇಲೆ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಹೇಳ್ತಾರೆ. ಯಾತಕ್ಕೆ ಕದ್ದೋದ್ರಿ ವಿಧಾನಸಭೆ ಕಲಾಪ ಚರ್ಚೆ? ಎರಡ್ ಸಾವಿರದ ಹದಿನೇಳು ರೀಡು ಕೆಂಪಣ್ಣ ಆಯೋಗ ಮಾಡಿದ್ರಿ. ಏನಾಯ್ತು ಕೆಂಪಣ್ಣನ ಆಯೋಗ? ವಿಧಾನಸಭೆಯಲ್ಲಿ ಚರ್ಚೆ ಮಾಡೋ ಆ ವಿಷಯಗಳ ದಾಖಲೆಗಳು ಇವತ್ತೇ ಇದೆ ನನ್ನ ಹತ್ರ. ರೀಡೋದು ಇಲ್ಲಿ ಚರ್ಚೆ ಮಾಡೋದು ಬೇಕಾಗಿಲ್ಲ, ಅಲ್ಲಿ ಹೋಗಬೇಕು ಅಂದ್ರು.
ಕೆಂಪಣ್ಣ ಆಯೋಗದಿಂದ ಕೊಟ್ಟರ ರಿಪೋರ್ಟ್ ಏನ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ? ಕೃಷ್ಣ ಬೈರೇಗೌಡ್ರೆ, ದೇವೇಗೌಡರ ಕುಟುಂಬದ ಆಮೇಲೆ ಮಾತಾಡೋದು. ನಿಮ್ ಬ್ಯಾಟರಾಯನಪುರದಲ್ಲಿ ಏನೇನ್ ಮಾಡ್ತಿದ್ರಿ ಗೊತ್ತಿದೆ ನನಗೆ. ಅದನ್ನು ನೀವೆಲ್ಲ ಹರಿಶ್ಚಂದ್ರ, ನೀವು ಏನೇನ್ ನಡೆಸಿದಿರಿ ಅಂತ ಗೊತ್ತಿದೆ ನನಗೆ. ನೀವು ಹೇಳ್ತಾ ಇದ್ದೀರಲ್ಲ ಇಲ್ಲಿ ದೇವೇಗೌಡರ ಕುಟುಂಬದ್ದು ಎಂತ ನೋಡದೆ ಇಲ್ಲಿ ನೆನ್ನೆ ಪೇಪರ್ ತೆಗೆದು ಇಲ್ಲ ಲಿಸ್ಟ್ ಇದು ಬಿ ಜೆ ಪುಟ್ಟಸ್ವಾಮಿ ಅವರು ನಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಎಂತೂ ಇದಕ್ಕೆ ಲೆಟರ್ ಬರೆದು ಇವರು ಪೊಲಿಟಿಕಲ್ ಸೆಕ್ರೆಟರಿ ಬಿ ಜೆ ಪುಟ್ಟಸ್ವಾಮಿ ಅವರು ಅದೆಂತ ಒಂದು ರಿಲೀಸ್ ಮಾಡಿದ್ರು, ಒಂದು ಕಲರ್ ಬುಕ್ಲೆಟ್ ಮಾಡಿದ್ರು ಅಂತ ಹೇಳದ್ನಲ್ಲ. ಇದೇ ನಮ್ಮ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಸಿ ಒಂದು ಬುಕ್ಲೆಟ್ ಬಿಟ್ಟು ರಿಲೀಸ್ ಮಾಡಿದ್ರಾಗ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಸಿ ಇದೇ ಎಂಥದ್ದು ನಿಮ್ಮ ಫ್ರೀಡಂ ಪಾರ್ಕಲ್ಲಿ ಉಪವಾಸ ಕೂತವನು ನಮ್ಮ ಕುಮಾರಸ್ವಾಮಿ. ಆ ಬು- ಆ ಬುಕ್ ಏನ್ ರಿಲೀಸ್ ಮಾಡಿದ್ರು ಅದರ ಸಮಗ್ರ ತನಿಖೆ ಆಗ್ಬೇಕು ಅಂತ ಹೇಳಿ ಉಪವಾಸ ಕೂತ್ಕೊಂಡು ಡಿಮ್ಯಾಂಡ್ ಮಾಡಿದಂತಾನೆ ಯಾವನಾದರೂ ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಬ್ಬ ರಾಜಕಾರಣಿ ಇದ್ರೆ ಅದು ಕುಮಾರಸ್ವಾಮಿ, ಅದು ದೇವೇಗೌಡರ ಮಗ. ಉಪವಾಸ ಕೂತೆ, ಮಾಡ್ರಪ್ಪ ತನಿಖೆ, ಅದು ಏನ್ ಮಾಡ್ತೀರಿ ಅಂತೇಳಿ ಯಾವ ಆಸ್ತಿ ಮಾಡಿ ಅಂತ. ಕಾಡು ಮನೆ ಎಸ್ಟೇಟ್ ಅಂತೆ, ಎಂತ ಲೀಲಾ ಕೆಂಪನ್ಸಿಗೆ ಹೋಟ್ಲಂತೆ. ಪಾಪ ನನಗೆ ಯಾವನೋ ಫೋನ್ ಮಾಡ್ತಾನೆ ಒಂದ್ಸಲ, ರಾತ್ರಿ ಹನ್ನೆರಡು ಗಂಟೆಲಿ ಮಲಗಿದ್ದೇನೆ, ಆ ಲೀಲಾ ಕೆಂಪನ್ಸಿಗೆ ಹೋಟ್ಲ್ ಹತ್ರ ಅದೇನೋ ಸಾರ್ವೆ ಮರ ಏನೋ ಬಿದ್ದು ಯಾವನೋ ಸತ್ತೋಗಿದ್ದ. ಏನ್ರಿ ಮನೇಲಿ ಆರಾಮಾಗಿ ಸುಖ ಸುಖಲ್ಲಿ ಮಲಗಿದಿರೇನ್ರಿ, ಇಲ್ಲಿ ಹೆಣ ಬಿದ್ದಾವಿಲ್ಲಿ ಅಂತೇಳಿ. ನನಗೆ ಯಾಕಪ್ಪ ಮಾಡ್ತೀಯ, ನಾನೇನ್ ಮಾಡ್ಲಪ್ಪ ಅಂದ್ರೆ, ಏನ್ರಿ ಹಿಂಗ್ ಮಾತಾಡ್ತೀರಿ, ನಿಮ್ದಲ್ವೇನ್ರಿ ಹೋಟ್ಲು ಅಂತ. ಯಾವನಪ್ಪ ಹೇಳ್ದ ನನ್ನ ಹೋಟ್ಲು ಅಂತ. ಅದು ಹೇಳಿದ್ರು ಲೀಲಾ ಕೆಂಪನ್ಸ್ಗೇನೋ ದೇವೇಗೌಡರದು, ಕಾಡುಮನೆ ಎಸ್ಟೇಟು ದೇವೇಗೌಡರದು. ಪಾಪ ಕಿಂಗ್ ಆಫ್ ಕರಪ್ಷನ್ ಅಂತ ಬುಕ್ ಬರ್ಸಿದ್ರು. ಪಾಪ ನಿನ್ನೆ ಜ್ಞಾಪಕ ಮಾಡ್ಕೊಂಡು ಹೋದ್ವಾರ ನಮ್ಮ ಉಪಮುಖ್ಯಮಂತ್ರಿಗಳು ಕಿಂಗ್ ಆಫ್ ಕರಪ್ಷನ್ ಬಗ್ಗೆ ಬರ್ಸಿದ್ರು ಒಂದು ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ಯಾವ್ಯಾವ ರೀತಿ ಈ ರಾಜ್ಯದಲ್ಲಿ ನಡ್ಕೊಂಡಿದ್ರೆ ಅನ್ನೋದು ಗೊತ್ತಿದೆ.